ಹೌದಲ್ರಿ ಸುಮಾರು.
ಈ ದಿವಸ ಅಖಿಲ ಕರ್ನಾಟಕ ರಾಜ್ಯ ಬೀದಿ ವ್ಯಾಪಾರಿಗಳ ಸಂಘ ಹಾಗೂ ಕಲ್ಯಾಣ ಕರ್ನಾಟಕ ಕನ್ನಡ ಪರ ಸಂಘಟನೆಗಳ ಒಕ್ಕೂಟದ ಎಲ್ಲ ಅಧ್ಯಕ್ಷರ ಸಂಪೂರ್ಣ ಬೆಂಬಲ ಇದ್ದು, ಬೀದಿ ವ್ಯಾಪಾರಿಗಳ ಆ, ಅಭಿವೃದ್ಧಿಗಾಗಿ ಆ, ಎಲ್ಲ ನಿ ನಿರ್ಗತಿ ಬೀದಿ ವ್ಯಾಪಾರಿಗಳು, ಬಡ ಬೀದಿ ವ್ಯಾಪಾರಿಗಳು ಇದ್ದಂಥ ಅವರು ಅವ್ರ ದಶೆಯಿಂದ ಇವತ್ತೇನದ ಅಭಿವೃದ್ಧಿ ಆಗಿಲ್ಲ. ಯಾವುದೇ ಹತ್ತು ವರ್ಷ ಹದಿನಾಲ್ಕು ಹದಿನೈದದಾಗ ನಮ್ಮ ಆ್ಯಕ್ಟ್ ಬಂದಿದೆ, ಅವಾಗಿಂದ ಹಿಡಿದು ಹತ್ತು ವರ್ಷ ಆದರೂ ಕೂಡ ಯಾವುದು ಜುನಲ್ ಆಗಿಲ್ಲ, ಯಾವುದೇ ರೀತಿಯ ಅಭಿವೃದ್ಧಿ ಆಗಿಲ್ಲ ಅಂತ ಇವತ್ತು ಕನ್ನಡ ಪರ ಸಂಘಟನೆದವ್ರು ಏನದ ಬೆಂಬಲ ಸಂಪೂರ್ಣ ಕೊಟ್ಟಿದ್ದಾರೆ. ಇದ್ರ ಮೂಲಕ ಏನದ ಇಲ್ಲಿ ಮಹಾನಗರ ಪಾಲಿಕೆ ಆಯುಕ್ತರಿಗೆ ಇವತ್ತು ಏನದ ಮನವಿಯನ್ನು ಸಲ್ಲಿಸ್ತಾ ಇದ್ದಿದ್ದೇವೆ ನಾವು. ಮನವಿ ಸಲ್ಲಿಸದ ಉದ್ದೇಶ ಏನೆಂದರೆ, ಈಗ ಗುಲ್ಬರ್ಗ ಕಲಬುರಗಿ ನಗರದಲ್ಲಿ ಇರೋಂಥ ಹೃದಯ ಭಾಗದಂಥ ಸೂಪರ್ ಮಾರ್ಕೆಟ್ ಸೂಪರ್ ಮಾರ್ಕೆಟ್ನಲ್ಲಿ ಇದ್ದಂಥ ವ್ಯಾಪಾರಿಗಳು ಎರಡು ನೂರು ಹಿಡಿದು ಮುನ್ನೂರು ವ್ಯಾಪಾರಸ್ಥರ ವಿವಿಧ ವಸ್ತುಗಳು ವ್ಯಾಪಾರಸ್ಥರು ಇದ್ದಾರೆ. ಅವ್ರು ಹಣ್ಣು ಹಂಪಲು, ಬಟ್ಟೆ, ಸ್ಟೇಷನರಿ ವ್ಯಾಪಾರಸ್ಸು ಮತ್ತು ವಿವಿಧ ವ್ಯಾಪಾರಸ್ಥರು ಇದ್ದಾರೆ. ಇದಾರೆ ಅಂದರೂ ಕೂಡ ಈಗ ಅಲ್ಲಿ ಚಪ್ಪಲ್ ಬಜಾರ ಮತ್ತು ಬಾಂಡೆ ಬಜಾರ್, ಕಿರಾಣ ಬಜಾರ್, ಜನತಾ ಬಜಾರ್, ಕಪಡ ಬಜಾರ್ ಎಲ್ಲ ಈ ದತ್ತ ಮಂದಿರ್, ಸಿಟಿ ಬಸ್ ಸ್ಟ್ಯಾಂಡ್ ಎಲ್ಲ ಕಡೆಗೆ ಬೀದಿ ವ್ಯಾಪಾರಿಗಳಾರ ಇದರಪ್ಪ ಅಂದ್ರೆ ಕಾನೂನು ಚೌಕಟ್ಟಿನಲ್ಲಿ ಅವರಿಗೆ ಫುಟ್ಪಾತ್ ಫುಟ್ಪಾತ್ ಮಾಡ್ಯಾರ ಸಾರ್ವಜನಿಕರ ದಶಿಂದ. ಮತ್ತು ಇವರಿಗೆ ಜುನಲ್ ಕಟ್ ಕೊಡ್ತೀನಿ ಅಂತ ಕೇಸಿಗೆ ಸೂಪರ್ ಮಾರ್ಕೆಟ್ ಹಳೆ ಜೈಲ್ ಕೆ ಎಸ್ ಆರ್ ಪಿ ಕ್ಯಾಂಪಿನಲ್ಲಿ ನಿಗದಿಪಡಿಸಿ ಸ್ಥಳ ಇದೆ. ಈ ಸ್ಥಳ ಇದೆ ಅಂದ್ರೆ ಅದು ಜಾಗ ತೋರಿಸಿ ಅಷ್ಟಕ್ಕೆ ಅಧಿಕಾರಿಗಳು ಕೈ ಬಿಟ್ರ. ಮಹಾನಗರ ಪಾಲಿಕೆ ಆಯುಕ್ತರು ಆಯಿತು, ಮತ್ತು ಇಲ್ಲಿಂದ ಮಹಾನಗರ ಪೊಲೀಸ್ ಕಮಿಷನರ್ ಆಯಿತು, ಜಿಲ್ಲಾ ಆಡಳಿತ ಆಯಿತು, ಅದಕ್ಕೆ ಅಭಿವೃದ್ಧಿ ಮಾಡಿ ಬೀದಿ ವ್ಯಾಪಾರಿಗಳು ಸಹಕಾರ ಮಾಡಿ ಅವರಿಗೆ ಮತ್ತು ಸಾರ್ವಜನಿಕ ಅನುಕೂಲ ಕೊಟ್ಟು ಒಂದು ಕಾನೂನು ಚೌಕಟ್ಟಿನಲ್ಲಿ ಏನು ಹೇಳ್ತದೆ ಆ ಪ್ರಕಾರ ಅವ್ರು ಕಾರ್ಯ ನಿರ್ ನಿರ್ವಹಿಸಿಲ್ಲ. ಅವರಿಗೆ ನಾವು ಖಂಡಿಸ್ತೀವಿ. ಈಗ ಬಹಳಷ್ಟು ವರ್ಷ ಹಿಡಿದು ನಾವು ಕಾಯ್ತಾ ಇದ್ದೀವಿ. ಪಟ್ಟಣ ಮಾರಾಟ ವ್ಯಾಪಾರಿ ಸಮಿತಿನೂ ಇದೆ, ಇದಕ್ಕೆ ರಚನೆ ಆಗಿದೆ. ಆ ರಚನೆ ನಿರ್ಣಯಗಳು ಹದಿನೈದು ಇಪ್ಪತ್ತಾದವು, ಆದರೂ ಕೂಡ ನಿರ್ಣಯದ ಪ್ರಕಾರ ಯಾವುದೂ ಕೆಲಸ ಆಗಿಲ್ಲ. ನಾನು ಕಮಿಟಿ ಪಟ್ಟಣ ಮಾರಾಟ ಸದಸ್ಯ ಇದ್ದೀನಿ ಮಹಾನಗರ ಪಾಲಿಕೆದು. ಮತ್ತು ನಾವು ಭಾಳ ಬೇಸತ್ತಾಗಿ ನಾವು ಮೊನ್ನೆ ಪ್ರೆಸ್ ಮೀಟ್ ಮಾಡಿದೆವು. ಪ್ರೆಸ್ ಮೀಟ್ ಮುಖಾಂತರ ನಾವು ಇವತ್ತು ಸೋಮವಾರ ದಿವಸ ಹನ್ನೊಂದುವರೆ ಗಂಟೆಗೆ ಅಧಿಕಾರಿಗಳು ಗೋಟಿ ಆಟ ಆಡ್ತಾ ಇದ್ದಾರೆ. ಇಲ್ಲಿಂದು ಅಧಿಕಾರಿಗಳು ಮತ್ತು ಎಮ್ ಎಲ್ ಎಗಳು ಯಾವುದೇ ಸ್ಪಂದಿಸ್ತಾ ಇಲ್ಲ ಅಂತ ವಿನೂತನ ಹೋರಾಟ ನಾವು ಬ- ಮಾಡ ಹೋರಾಟ ಮುಖಾಂತರ ಮನವಿ ಕೊಡ್ತಾ ಇದ್ದೀವಿ. ಅದಕ್ಕೆಲ್ಲ ಕನ್ನಡ ಪರ ಕಲ್ಯಾಣ ಕರ್ನಾಟಕ ಸಂಘಟನಾ ಪರ ಸಂಪೂರ್ಣ ನಮ್ಮ ಬಂಧುವರು ಕೊಡ್ತಾ ಇದ್ದಾರೆ. ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಇನ್ನೂ ಅವರು ಯಾವಾಗೂ ಅವ್ರದ್ದು ಸಂಘಟನೆ ಅದನ್ನು ಇರಲಿ, ನಾನು ಅವರು ಕೂಡ ಬೆಂಬಲ ಇದ್ದಿರ್ತೀನಿ. ಇದು ಒಳ್ಳೆಯ ಸಾರ್ವಜನಿಕ ವಿಷಯದಂತ ಅವರು ಗಮನಹರಿಸಿ ಅದು ಬೀದಿ ವ್ಯಾಪಾರಿಗಳ ಕಷ್ಟ ತೊಂದರೆ ಅರ್ಥ ಮಾಡಿ ಇವರೆಲ್ಲ ಇವತ್ತು ಗುಲ್ಬರ್ಗದಲ್ಲಿ ಇದ್ದಂಥ ಅಧ್ಯಕ್ಷರು ಬೆಂಬಲಿಗಿದ್ದಾರೆ. ಮತ್ತು ನಾವು ಗಡುವು ಕೊಡ್ತೀವಿ ಮಹಾನಗರ ಪಾಲಿಕೆಗೆ, ಜಿಲ್ಲಾಡಳಿತೆಗೆ, ಪೊಲೀಸ್ ಕಮಿಷನರಿಗೆ. ಭಾಳ ಭಾಳಾದ್ರು ಭಾಳಷ್ಟು ಒಂದು ಹದಿನೈದು ದಿನ ಗಡುವು, ಹೆಚ್ಚು ಕಡಿಮೆ ಹದಿನೈದು ದಿನದಲ್ಲಿ ಫುಟ್ಪಾತ್ ಮೇಲೆ ಈ ಜನಗಳು ಓಡಾಡ್ಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ಮತ್ತು ಬೀದಿ ವ್ಯಾಪಾರಿಗಳಿಗೆ ಅಲ್ಲಿ ಜೋನಲಿಯನ್ನು ಘೋಷಿಸಿದಾರ, ಅಲ್ಲಿ ನೀರಿನ ವ್ಯವಸ್ಥೆ, ಕುಡಿಯೋ ವ್ಯವಸ್ಥೆ ಮತ್ತು ಶೌಚಾಲಯ, ಏನು ಕಾನೂನು ಚೌಕಟ್ಟಿನ ಭೂ ಮೂಲಭೂತ ಸೌಕರ್ಯಗಳು ಬರ್ತಾವೆ ಅವೆಲ್ಲ ಒದಗಿಸ್ಕೊಡ್ಬೇಕು. ಒದಗಿಸ್ಕೊಟ್ಟಿದಲ್ಲಿ ಅವರು ಅಧಿಕಾರಿಗಳು ಹೊಣೆಗಾರಾಗ್ತಾರೆ. ಮತ್ತು ನಾನು ಕೋರ್ಟಿಗೆ ಉಗ್ರ ಹೋರಾಟದಾಗ ಧರಣಿನೂ ಹಾಕ್ತೀವಿ. ಇದಕ್ಕೆ ಅವಕಾಶ ಕೊಡಬೇಡ್ದು. ಅವರು ಕಾಯ್ದೆ ಏನು ಹೇಳ್ತಾರೆ, ಕಾಯ್ದೆ ಪ್ರಕಾರ ಅವ್ರು ಸಹಕಾರ ಮಾಡಿದ್ರು ಸಾಕಂತ ನಾವು ಅವ್ರಿಗೂ ವಿನಿಸ್ತೀನಿ ವಿನಂತಿಸ್ತೀನಿ ಅಧಿಕಾರಿಗಳಿಗೆ. ಇದು ಭಾಳ ವರ್ಷ ಆಯಿತು, ಭಾಳ ದುಃಖದ ಸಂಗತಿ ಅದ. ನಾವು ನೂರಾರು ಹೋರಾಟ ಮಾಡಿಯೂ ಕೂಡ ಹೋರಾಟಕ್ಕೆ ಅದು ಮರ್ಯಾದೆ ಇಲ್ಲ, ಸಂಖ್ಯೆಗಿಲ್ಲ. ಸಾರ್ವಜನಿಕರು.
ಮಹಾನಗರ ಕೆಲಸ ಮಾಡ್ತಿಲ್ಲ ನಾಲಾಯಕರಿಗೆ, ನೀವು ಕುಂತಾತ ಮಹಾನಗರ ಪಾಲಿಕೆ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಏ ಗೋಟಿ ಚಂದ ನೋಡ್ರಿ.
ಎಂತಕ್ಕಾಗಿ ಹೋರಾಟ? ಬರ್ರಿ ಗೋಟೆಡ, ಬರ್ರಿ ಗೋಟೆಡ, ಬರ್ರಿ ಗೋಟೆಡ, ಬರ್ರಿ ಗೋಟೆಡ, ಗೋಟೆಡ, ಬರ್ರಿ ಗೋಟೆಡ, ಬರ್ರಿ ಬರ್ರಿ ಗೋಟೆಡ.